ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೊಂದು ವಿಚಿತ್ರ ಮರಣ ಪ್ರಕರಣ ಕೇಳಿಬಂದಿದೆ. ಪ್ರಿಯಕರನ ಅನೈತಿಕ ಸಂಬಂಧಕ್ಕೆ ಮಹಿಳೆ ಸಾವಿಗೀಡಾದ್ರ ಅನ್ನುವಂಥ ಪ್ರಶ್ನೆ ಮೂಡ್ತಿದೆ. ಬೆಂಗಳೂರಿನಲ್ಲೊಂದು ವಿಚಿತ್ರ ಮರಣ ಪ್ರಕರಣ ಕೇಳಿಬಂದಿದೆ. ಪ್ರಿಯಕರನ ಅನೈತಿಕ ಸಂಬಂಧಕ್ಕೆ ಮಹಿಳೆ ಸಾವಿಗೀಡಾದ್ರ ಈ ಪ್ರಶ್ನೆ ಎದುರಾಗಿರುವುದು. 38 ವರ್ಷದ Yashodha ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. October 2ನೇ ತಾರೀಕು ಸಂಜೆ 7 ಗಂಟೆಗೆ ಘಟನೆ ನಡೆದಿರುವುದು. ಮದುವೆಯಾಗಿ ಇಬ್ಬರು ಮಕ್ಕಳನ್ನ ಹೊಂದಿದ್ದಾರೆ Yashodha. Vishwanath ಎಂಬಾತನ ಜೊತೆಗೆ Yashodha ಸಂಬಂಧವನ್ನ ಇಟ್ಕೊಂಡಿದ್ರು. 8 ವರ್ಷದಿಂದ ವಿಶ್ವ ಹಾಗೆ Yashodha ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡಿದ್ರು. Vishwanath ಗೂ ಕೂಡ ಮದುವೆಯಾಗಿ ಮಕ್ಕಳು, ಪತ್ನಿ ಇದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ವಿಚಿತ್ರ ಮರಣ ಪ್ರಕರಣ ಕೇಳಿಬಂದಿದೆ. ಇಬ್ಬರು ಕೂಡ ಮೊದಲು ಪ್ರೀತಿಯಲ್ಲಿ ಬಿದ್ದಿದ್ರು. ಅದಾದ್ಮೇಲೆ ಇಬ್ರಿಗೂ ಕೂಡ ಮದುವೆಯಾಗಿದೆ ಬೇರೆ ಬೇರೆಯವರ ಒಟ್ಟಿಗೆ. Vishwanath ಎಂಬುವವನ ಜೊತೆಗೆ Yashodha ಅನ್ನುವಂಥವ್ರು ಏನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಇಬ್ರು ಕೂಡ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡಿದ್ರು. 8 ವರ್ಷದಿಂದ ವಿಶ್ವ ಹಾಗೆ Yashodha ಅನೈತಿಕ ಸಂಬಂಧವನ್ನ ಮುಂದುವರಿಸಿದ್ರು. Vishwanath ಗೂ ಕೂಡ ಮದುವೆಯಾಗಿ ಪತ್ನಿ, ಮಕ್ಕಳಿದ್ದಾರೆ. October 2ನೇ ತಾರೀಕು Yashodha ಎನ್ನುವವರು ಆತ್ಮಹತ್ಯೆಗೆ ಶರಣಾಗಿರೋದು. ಸಂಜೆ 7 ಗಂಟೆಗೆ ಘಟನೆ ಬೆಳಕಿಗೆ ಬಂದಿದೆ. ಅಂದ್ರೆ ಪ್ರಿಯಕರನ ಅನೈತಿಕ ಸಂಬಂಧಕ್ಕೆ ಮಹಿಳೆ ಸಾವಿಗೀಡಾದ್ರ. ಅಂದ್ರೆ ಇವರ ಜೊತೆಯೂ ಕೂಡ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡು ಬೇರೆಯವರೊಟ್ಟಿಗೂ ಕೂಡ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡಂತಹ ಕೆಲ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಹಾಗಾಗಿ Yashodha ಆತ್ಮಹತ್ಯೆಗೆ ಶರಣಾದ್ರು ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇರುವುದು. ಆದ್ರೆ ವಿಚಿತ್ರ ಏನು ಅಂತ ಹೇಳಿದ್ರೆ ಇಬ್ರಿಗೂ ಕೂಡ ಬೇರೆ ಬೇರೆಯದ್ದೇ ಆದ ಸಾಂಸಾರಿಕ ಜೀವನ ಇದೆ. ಆದರೂ ಕೂಡ ಅವರಿಗೋಸ್ಕರ, ಅಂದ್ರೆ Vishwanath ಎನ್ನುವವರಿಗೋಸ್ಕರ Yashodha ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. 8 ವರ್ಷದಿಂದಲೂ ಕೂಡ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ರು Yashodha ಹಾಗೆ Vishwanath. ಈ ಕೇಸ್ನಲ್ಲಿ ಟ್ವಿಸ್ಟ್ ಕೂಡ ಇದೆ. Yashodha ಅನ್ನುವಂಥವ್ರೇನು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಅವರು ಕೆಲ ತಿಂಗಳುಗಳ ಹಿಂದೆ ಸ್ನೇಹಿತೆಯನ್ನ ಪರಿಚಯಿಸಿದ್ರು. Vishwanath ಗೆ ಪರಿಚಯ ಮಾಡಿಕೊಟ್ಟಿದ್ರು Yashodha. Yashodha ಗೆಳತಿಯ ಜೊತೆಗೂ ಕೂಡ Vishwanath ಪಲ್ಲಂಗದಾಟ ಆಡಿದ್ದಾರೆ. Yashodha ಗೆಳತಿ ಜೊತೆ ಲಾಡ್ಜ್ ಬುಕ್ ಮಾಡಿಕೊಂಡಿದ್ರು ವಿಶ್ವ. Agrahara Dasarahalli ಯ ಲಾಡ್ಜ್ನಲ್ಲಿ ರೂಮ್ ಬುಕ್ ಮಾಡಿದ್ರು Vishwanath. ವಿಚಾರ ತಿಳಿದು ಅದೇ ಲಾಡ್ಜ್ನಲ್ಲಿ Yashodha ರೂಮ್ ಮಾಡಿಕೊಂಡಿದ್ರು.
Vishwanath ಅವರ ರೂಮ್ ಎದುರುಗಡೆ ರೂಮ್ ಮಾಡ್ಕೊಂಡಿದ್ರು Yashodha. ಬಳಿಕ Vishwanath ಜೊತೆ Yashodha ಗಲಾಟೆ ಮಾಡಿದ್ದಾರೆ, ಜಗಳ ಆಡಿದ್ದಾರೆ. ಅದಾದ ಮೇಲೆ ನೇಣು ಬಿಗಿದ ಸ್ಥಿತಿಯಲ್ಲಿ ಮನೆಯಲ್ಲಿ ಪತ್ತೆಯಾಗಿದ್ದಾರೆ Yashodha. ಮಾಗಡಿ ರಸ್ತೆಯ ಠಾಣಾ ಪೊಲೀಸರಿಂದ ತನಿಖೆ ಈಗಾಗಲೇ ಶುರುವಾಗಿದೆ. ಈ ಕಥೆಯ ಟ್ವಿಸ್ಟ್ ಇದೆ. ಅಂದ್ರೆ ಮೊದಲೇ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡಿದ್ದ Vishwanath ಹಾಗೆ Yashodha ನಂತರದಲ್ಲಿ ಸಂಬಂಧವನ್ನ 8 ವರ್ಷಗಳ ಕಾಲ ಕಂಟಿನ್ಯೂ ಮಾಡಿದ್ದಾರೆ. ಆದ್ರೆ Yashodha ಒಂದು ಬಗೆಯಲ್ಲಿ ಅವರ ಸ್ನೇಹಿತೆಯನ್ನ Vishwanath ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಆದ್ರೆ Vishwanath ಅವರ ಜೊತೆಯೂ ಕೂಡ, ಅಂದ್ರೆ Yashodha ಅವರ ಗೆಳತಿ ಜೊತೆಗೂ ಕೂಡ ಪಲ್ಲಂಗದಾಟವನ್ನ ಮುಂದುವರಿಸಿದ್ದಾರೆ. ರೂಮ್ ಬುಕ್ ಮಾಡ್ಕೊಂಡಿದ್ದಾರೆ. ವಿಚಾರವನ್ನೆಲ್ಲ ತಿಳ್ಕೊಂಡ ನಂತರದಲ್ಲಿ Yashodha ಅನ್ನುವರು ಕೂಡ ಅದೇ ಲಾಡ್ಜ್ನಲ್ಲಿ, ಅಂದ್ರೆ Agrahara Dasarahalli ಲಾಡ್ಜ್ನಲ್ಲೂ ಕೂಡ ರೂಮ್ನಲ್ಲಿ ಬುಕ್ ಮಾಡ್ಕೊಂಡಿದ್ದಾರೆ. ಇಬ್ರು ಎದುರು ಬದುರಾಗಿದ್ದಾರೆ, ಗಲಾಟೆಯಾಗಿದೆ. ಮನನೊಂದು ಮನೆಗೆ ಬಂದು Yashodha ಅನ್ನುವರು ಸೂಸೈಡ್ ಮಾಡ್ಕೊಂಡಿರೋದು.